ಸುಶೀಲಾ, ಓಹ್ ಅದಕ್ಕೆ ಮೀನಾ, ಬನ್ನಿ ಕೂತ್ಕೊಳ್ಳಿ. ಸುಶೀಲಾ ತಗೋ. ಏನದ್ಕೆ ಇದೆಲ್ಲ? ಏನಿಲ್ಲ, ಬರೀ ಕೈಲಿ ಬರೋದು ಹೆಂಗೆ? ನೀನ್ ನನ್ನ ಆದ್ಮಿ ಅಲ್ವಾ, ಅದಕ್ಕೆ ಸೀರೆ ತಗೊಂಡು ಬಂದೆ. ಅಯ್ಯೋ, ಇದೆಲ್ಲ ಯಾಕದ್ಕೆ? ಏನ್ ಸುಶೀಲಾ, ನೀನಂತೂ ತವ್ರ ಮನೆ ಅಂತ ನಮ್ಮ ಮನೆಗೆ ಬರೋದೇ ಬಿಟ್ಬಿಟ್ಟೆ. ಹಾಗಂತ ನಾನು ಮನೆ ಮಗಳನ್ನ ಕಡೆಗಣಿಸಕ್ಕಾಗತ್ತಾ? ತಗೋ. ಬರಬಾರ್ದು ಅಂತ ಏನಿಲ್ಲ ಅದಕ್ಕೆ, ಹೀಗೆ ಅದು ಇದು ಕೆಲಸ ಇರುತ್ತಲ್ಲ, ಹಾಗಾಗಿ ಬರೋಕ್ಕಾಗಿಲ್ಲ ಅಷ್ಟೆ. ಕೂತ್ಕೊಳ್ಳಿ ಅದಕ್ಕೆ. ಮೀನಾ ಕೂತ್ಕೊಮ್ಮ. ಯಾಕೆ ಮೀನಾ, ಮೊನ್ನೆ ನಮ್ಮ ಮನೆಗೆ ಬಂದಾಗ ತುಂಬಾ ಖುಷಿಯಾಗಿದ್ದೆ, ಇವತ್ತು ಯಾಕೆ ಏನು ಮಾತಾಡ್ತಾನೆ ಇಲ್ಲ? <laughs> ಅವಳು ಏನ್ ಮಾತಾಡ್ತಾಳೆ ಸುಶೀಲಾ, ಪಾಪ ಅವಳು ಆಸೆ ಪಡ್ತಿರೋದು ಆಗ್ತಿಲ್ವಲ್ಲ, ಅದಕ್ಕೆ ಏನು ಮಾತಾಡದೆ ಸುಮ್ಮನೆ ಕೂತಿದ್ದಾಳೆ. ಅದು ಅದಕ್ಕೆ ನಾನೇ ಇವತ್ತು ನಾಳೆಲಿ ನಿಮಗೆ ಫೋನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ನಾನೇನು ಮಾಡಲಿ ಅದಕ್ಕೆ, ಭರತ್ ಭಾವನಾ ಅನ್ನೋ ಹುಡುಗಿನ ಎಲ್ಲ ವಿಷಯ ಗೊತ್ತಾಯ್ತು. ಅದು ಸರಿ, ಭರತಲ್ಲಿ ಇವತ್ತು ಅವನಿಗೆ ಬ್ಯಾಂಡೇಜ್ ರಿಮೂವ್ ಮಾಡ್ತೀವಿ ಅಂತ ಹೇಳಿದ್ರು, ಹಾಗಾಗಿ ಹಾಸ್ಪಿಟಲಿಗೆ ಹೋಗಿದ್ದಾನೆ. ಹೌದಾ, ಬರ್ಲಿ ಬರ್ಲಿ, ನಿಧಾನಕ್ಕೆ ಬರ್ಲಿ, ಪರವಾಗಿಲ್ಲ. ಈ ಕಡೆ ಭರತ್ ಹಾಸ್ಪಿಟಲಿಂದ ಸೀದಾ ಭಾವನಾನ ಮೀಟ್ ಮಾಡಕ್ ಹೋಗ್ತಾನೆ. ಸದ್ಯ ಬ್ಯಾಂಡೇಜ್ ರಿಮೂವ್ ಮಾಡಿದ್ರಲ್ಲ, ನನಗಂತೂ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತು.
ಭಾವನಾ, ನಾನು ಈಗ ಹೇಳೋ ವಿಷಯ ಕೇಳಿದ್ರೆ ನಿನಗೆ ಇನ್ನೂ ಖುಷಿ ಆಗುತ್ತೆ.
ಹೌದಾ, ಏನದು?
ಭಾವನಾ, ನಮ್ಮಿಬ್ರು ಪ್ರೀತಿ ವಿಷಯನ ನಾನು ಅಮ್ಮನಿಗೆ ಹೇಳ್ದೆ. ಅಮ್ಮ ನಮ್ಮಿಬ್ರು ಪ್ರೀತಿನ ಒಪ್ಕೊಂಡಿದ್ದಾರೆ. ನೀನು ಅವರಿಗೆ ತುಂಬಾನೇ ಇಷ್ಟ ಆಗಿದ್ಯಾ. ಆದಷ್ಟು ಬೇಗ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ.
ಏನು, ನಮ್ಮಿಬ್ರು ಪ್ರೀತಿನ ನಿಮ್ಮಮ್ಮ ಒಪ್ಕೊಂಡಿದಾರ? ಭರತ್, ನನಗಂತೂ ಇವತ್ತು ತುಂಬಾನೇ ಸಂತೋಷ ಆಗ್ತಿದೆ. ಈ ವಿಚಾರನ ನಾನು ನಮ್ಮ ತಂದೆ ಹತ್ರನೂ ಮಾತಾಡ್ತೀನಿ.
<laughs> ಆದಷ್ಟು ಬೇಗ ನೀನು ಈ ವಿಚಾರನ ನಿಮ್ಮ ತಂದೆ ಹತ್ರ ಮಾತಾಡು. ಆಮೇಲೆ ಹೆಣ್ಣೋಡೋ ಶಾಸ್ತ್ರ ಮಾಡಕ್ ಬರ್ಬೇಕಲ್ಲ ನಿಮ್ಮ ಮನೆಗೆ. <laughs> ಸರಿ, ನಾನು ಹಾಸ್ಪಿಟಲಿಂದ ಸೀದಾ ಇಲ್ಲಿಗೆ ಬಂದೆ. ಅಮ್ಮ ಕಾಯ್ತಾ ಇರ್ತಾರೆ, ನಾನಿನ್ ಬರ್ತೀನಿ.
ಸರಿ, ಹುಷಾರು.
ಸರಿ, ಸಂಜೆ ಕಾಲ್ ಮಾಡ್ತೀನಿ. ಬಾಯ್.
ಬಾಯ್. ಭರತ್, ಇದೇನಪ್ಪ, ಪ್ರಮೀಳಾ ಅತ್ತೆ ಬಂದಿದ್ದಾರೆ, ನೀನ್ ಮಾತಾಡಿಸ್ದೆ ಹಾಗೆ ಹೋಗ್ತಿದ್ಯಲ್ಲ?
ಅಮ್ಮ, ಅವರು ನನ್ನ ಮೀನಾ ಮದುವೆ ವಿಷಯ ಮಾತಾಡಕ್ ಬಂದಿದ್ರೆ ಇಲ್ಲಿಂದ ಹೊಟ್ಟೋಗ್ಲಿ.
ಭರತ್, ಏನಪ್ಪ ಈ ರೀತಿ ಮಾತಾಡ್ತಿದ್ಯಾ? ಮೊದಲು ಮನೆಗೆ ಬಂದವ್ರನ್ನ ಮಾತಾಡ್ಸು, ಆಮೇಲೆ ಮಿಕ್ಕಿದ ವಿಚಾರ. ಹೋಗ್ಲಿ ಬಿಡು ಸುಶೀಲಾ, ನಾನೇ ಮಾತಾಡಿಸ್ತೀನಿ. ಭರತ್, ಹೇಗಿದ್ಯಪ್ಪ?
ಚೆನ್ನಾಗಿದ್ದೀನಿ, ನೀವು?
ಹಾ, ನಾನು ಚೆನ್ನಾಗಿದ್ದೀನಿ.
ಯಾಕಮ್ಮ ಮೀನಾ, ಯಾಕೆಷ್ಟು ಬೇಜಾರಾಗಿದ್ಯಾ? ಅಲ್ಲ ಅದಕ್ಕೆ ಎಲ್ಲ ವಿಷಯ ಗೊತ್ತಿದ್ದು ಯಾಕೆ ಬೇಜಾರಾಗಿದ್ಯಾ ಅಂತ ಕೇಳಿದ್ರೆ ಅವಳು ಏನು ಉತ್ತರ ಕೊಡ್ತಾಳೆ?
ನೋಡು ಮೀನಾ, ನೀನು ಹೀಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾನು ಒಂದು ಹುಡುಗಿನ ಮನ್ಸಾರೆ ಪ್ರೀತಿ ಮಾಡ್ತಿದ್ದೀನಿ. ಅವಳ ಹೆಸರು ಭಾವನಾ ಅಂತ. ಅವಳು ಕೂಡ ನನ್ನ ಇಷ್ಟಪಡ್ತಿದ್ದಾಳೆ. ನಾವಿಬ್ರು ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದೀವಿ. ಈ ಮದುವೆಗೆ ಅಮ್ಮನೂ ಒಪ್ಕೊಂಡಿದ್ದಾರೆ.
ಹೌದಾ ಸುಶೀಲಾ, ಈ ಮದ್ವೆಗೆ ನೀನು ಒಪ್ಕೊಂಡಿದ್ಯಾ? ಹೌದು ಅದಕ್ಕೆ, ಯಾಕಂದ್ರೆ ನನ್ನ ಮಗ ಚೆನ್ನಾಗಿರೋದು ನನಗೆ ಮುಖ್ಯ ಅಲ್ವಾ? ಅಂದ್ರೆ ನನ್ನ ಮಗಳನ್ನ ಮದ್ವೆ ಮಾಡ್ಕೊಂಡ್ರೆ ನಿನ್ ಮಗ ಚೆನ್ನಾಗಿರಲ್ಲ ಅಂತ ಅರ್ಥನಾ? ಅಯ್ಯಯ್ಯೋ, ಹಾಗಲ್ಲ ಅದಕ್ಕೆ ನಾನು ಹೇಳಿದ್ದು. ಭರತ್ ಭಾವನಾನ ಇಷ್ಟಪಟ್ಟಿದ್ದಾನೆ, ಭಾವನಾನು ಭರತ್ನ ಇಷ್ಟಪಟ್ಟಿದ್ದಾಳೆ. ಅವರಿಬ್ರು ಒಬ್ರಿಗೊಬ್ರಿಗೆ ಪ್ರೀತಿ ಮಾಡಬೇಕಾದ್ರೆ ನಾನು ಹೇಗೆ ಬಲವಂತವಾಗಿ ಭರತ್ನ ಮೀನಾಗ್ ಮದುವೆ ಮಾಡೋಕ್ಕಾಗತ್ತೆ? ನೀವೇ ಹೇಳಿ. ಅಲ್ಲ ಸುಶೀಲಾ, ಚಿಕ್ಕ ವಯಸ್ಸಿಂದನೂ ನೀನು ಮೀನನ್ ನೋಡ್ದಾಗ್ಲೆಲ್ಲ ಇವಳೆ ನನ್ ಸೊಸೆ, ಇವಳೆ ನನ್ ಸೊಸೆ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ಬೇರೆ ಯಾರನ್ನ ಸೊಸೆ ಮಾಡ್ಕೊಳಕ್ ಹೊರಟಿದ್ಯಾ? ಹೌದು, ಅದಕ್ಕೆ ನನಗೇನೋ ಇಷ್ಟ ಇತ್ತು, ಆದ್ರೆ ಏನ್ ಮಾಡೋದು, ಈಗಿನ ಕಾಲದ ಹುಡುಗರು ನಮ್ಮ ಮಾತು ಕೇಳ್ತಾರ? ಅದು ಅಲ್ಲದೆ ಭರತ್ಗೆ ಮೀನಾ ಮೇಲೆ ಆ ಥರ ಯಾವುದೇ ಅಭಿಪ್ರಾಯ ಇಲ್ಲ. ನಾಳೆ ನಾವು ಬಲವಂತವಾಗಿ ಮದುವೆ ಮಾಡಿಸಿದ್ರೆ ಇಬ್ರು ಚೆನ್ನಾಗಿರಲ್ಲ. ಅದ್ರ ಬದಲು ಭರತ್ ಯಾವ ಹುಡುಗಿನ ಇಷ್ಟಪಟ್ಟಿದ್ದಾನೋ ಆ ಹುಡುಗಿ ಜೊತೆನೆ ನಾನು ಮದುವೆ ಮಾಡಿಸ್ಬೇಕಲ್ವಾ? ಅದು ನನ್ನ ಕರ್ತವ್ಯನೂ ಸಹ. ಈಗ ನಾವು ನಮ್ಮ ಕರ್ತವ್ಯ ನಿಭಾಯಿಸಕ್ಕೆ ಬಂದಿರೋದು ಸುಶೀಲಾ. ನಾವು ಚಿಕ್ಕ ವಯಸ್ಸಿಂದನೂ ಮೀನಾಗೆ ಭರತ್ ನಿನ್ ಗಂಡ, ಭರತ್ ನಿನ್ ಗಂಡ ಅಂತ ಹೇಳ್ಕೊಂಡೇ ಬಂದಿದ್ದೀವಿ. ಅವಳು ಇಲ್ಲದೆ ಇರೋ ಆಸೆಗಳನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಿದ್ದಾಳೆ. ಈಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದೀರಲ್ಲ.
ಅತ್ತೆ, ಸುಮ್ಮನೆ ಕೂಗಾಡಿ ರೇಗಾಡೋದ್ರಿಂದ ಏನು ಪ್ರಯೋಜನನೂ ಇಲ್ಲ. ಮೀನಾ, ನೀನು ಚೆನ್ನಾಗಿ ಓದಿರೋಳು, ನೀನಾದರೂ ಸ್ವಲ್ಪ ಯೋಚನೆ ಮಾಡು. ನನಗೆ ನಿನ್ನ ಮೇಲೆ ಆ ರೀತಿ ಯಾವುದೇ ಭಾವನೆಗಳು ಇಲ್ಲ. ನಾವಿಬ್ರು ಮದುವೆ ಮಾಡ್ಕೊಂಡ್ರು ನಾಳೆ ನಮ್ಮ ಲೈಫ್ ಚೆನ್ನಾಗಿರಲ್ಲ.
ಸಾಕು ಸುಮ್ಮನಿರ. ಅವಳು ಅವಳ ಇಷ್ಟ ಆಗ್ಬಿಟ್ಟಿದ್ದಾಳೆ, ಅದಕ್ಕೆ ಇವಾಗ ನಿನ್ ಮೇಲೆ ನನಗೆ ಆ ರೀತಿ ಭಾವನೆ ಇಲ್ಲ ಹಾಗೆ ಹೀಗೆ ಅಂತ ನಾಟಕ ಹೊಡಿತಿದ್ಯಾ?
ಅತ್ತೆ, ನಾನು ಯಾಕೆ ನಾಟಕ ಆಡ್ಲಿ? ಉದ್ದಕ್ಕೂ ನಾಟಕ ಆಡ್ಕೊಂಡ್ ಬಂದಿರೋರು ನೀವು.
ಏನು, ನಾನು ನಾಟಕ ಆಡಿದ್ದೀನ? ನಾನೇನೋ ನಾಟಕ ಆಡಿದ್ದೀನಿ? ಭರತ್, ಇನ್ನೊಂದು ಸ್ವಲ್ಪ ಸುಮ್ಮನೆ ಇರು.
ಏನಮ್ಮ ಸುಮ್ಮನೆ ಇರೋದು? ಇವ್ರಿಬ್ರಿಗೆ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ನನ್ನ ಮನ್ಸಲ್ಲಿ ಮೀನಾ ಬಗ್ಗೆ ಯಾವುದೇ ಭಾವನೆಗಳಿಲ್ಲ. ನಾನಂತೂ ಈ ಮದ್ವೆ ಆಗಲ್ಲ. ಇವ್ರು ಎಷ್ಟು ಸತಿ ಕೇಳಿದ್ರು ನಂದು ಇದೇ ಉತ್ತರ. ಮೀನಾ, ನೀನಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದನ್ನ ಕಲ್ತ್ಕೋ. ನೀನು ನಿಮ್ಮ ಅಮ್ಮನ ಥರನೇ ಆಗ್ಬೇಡ.
ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ. ಅವನೇನೋ ಗೊತ್ತಿಲ್ಲದೆ ಹಾಗೆ ಮಾತಾಡಿದ್ದಾನೆ. ಗೊತ್ತಿಲ್ಲದೆ ಹಾಗೆ ಮಾತಾಡಿಲ್ಲ, ಗೊತ್ತಿದ್ದೇ ಆ ರೀತಿ ಮಾತಾಡಿದ್ದಾನೆ. ಇನ್ನೇನು, ನೀನ್ ಬುದ್ಧಿ ಎಲ್ಲ ಅವನಿಗೆ ಹೇಳ್ಕೊಟ್ಟಿರ್ತೀಯಲ್ಲ.
ನೋಡಿ, ನಮ್ಮಮ್ಮನ ಏನಾದರೂ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ.
ಹೀಗೆ ಪ್ರಮೀಳಾಗೂ ಭರತ್ಗೂ ಜೋರ್ ಜಗಳ ಆಗುತ್ತೆ.
ಸಾಕು ಸಾಕು, ನಿಲ್ಲಿಸಿ ನಿಮ್ಮ ಜಗಳನ. ಭರತ್, ನಾನು ಕೇಳ್ತಾ ಇದ್ದೀನಿ, ಕಡೆ ಸರಿ ಕೇಳ್ತಾ ಇದ್ದೀನಿ, ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ನಿನಗೆ ಇಷ್ಟ ಇದೆಯೋ ಇಲ್ವೋ ಅಷ್ಟು ಹೇಳ್ಬಿಡು ಸಾಕು.
ಇಲ್ಲ ಮೀನಾ, ಈ ಮದುವೆ ಸಾಧ್ಯ ಇಲ್ಲ. ನಾನು ನಿನ್ನ ಆ ರೀತಿ ಯಾವತ್ತೂ ನೋಡೇ ಇಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಸಾರಿ.
ಅಮ್ಮ ನಡಿ, ಮನೆಗೆ ಹೋಗೋಣ.
ಮೀನಾ ನಿಂತ್ಕೊಳ್ಳೆ. ಅದಕ್ಕೆ ಅಯ್ಯೋ, ನಾನು ಏನ್ ಮಾಡ್ಲಿ ಈಗ? ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋದ್ರಲ್ಲ. ಅಪ್ಪ, ನಾಳೆ ನಾನು ಪ್ರೇರಣಾ ಜೊತೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
ಹೌದಾ, ಹೋಗ್ಬಮ್ಮ, ಒಳ್ಳೇದಾಗ್ಲಿ.
ಅಪ್ಪ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು.
ಏನಮ್ಮ ಅದು?
ಅಪ್ಪ, ಅದು ಅದು
ಏನು ಹೇಳು?
ಅಪ್ಪ, ನಾನು ಭರತ್ ಅನ್ನೋ ಹುಡುಗನ ತುಂಬಾನೇ ಇಷ್ಟಪಡ್ತಾ ಇದ್ದೀನಿ. ಅವರು ಕೂಡ ನನ್ನ ಇಷ್ಟಪಡ್ತಾ ಇದ್ದಾರೆ. ಅವರಮ್ಮನು ನಮ್ಮಿಬ್ರು ಪ್ರೀತಿಗೆ ಒಪ್ಕೊಂಡಿದ್ದಾರಂತೆ. ಅದಕ್ಕೆ ಭರತ್ ಹೇಳಿದ್ರು, ನೀನು ನಿಮ್ಮ ತಂದೆ ಜೊತೆ ಮಾತಾಡು, ಆಮೇಲೆ ಹುಡುಗಿ ನೋಡೋ ಶಾಸ್ತ್ರ ಅದು ಇದು ಇರುತ್ತಲ್ಲ, ಆಮೇಲೆ ನಾವು ಬರ್ತೀವಿ ಅಂತ. ಅದಕ್ಕೆ ನಿನ್ನ ಅಭಿಪ್ರಾಯ ಕೇಳೋಣ ಅಂತ.
ನಾನು ಅವತ್ತೇ ಹೇಳಿದ್ನಲ್ಲಮ್ಮ, ನಿನಗೆ ಯಾವ ಹುಡುಗ ಇಷ್ಟನೋ ಆ ಹುಡುಗನೇ ನೀನು ಮದುವೆ ಮಾಡ್ಕೋ ಅಂತ. ನಂದೇನೂ ಅಭ್ಯಂತರ ಇಲ್ಲ. ಯಾವಾಗ ಬರ್ತಾರಂತೆ ಅವರು ನಿನ್ನ ನೋಡಕ್ಕೆ?
ಅವ್ರು ಆಲ್ರೆಡಿ ನನ್ನ ನೋಡಿದ್ದಾರೆ ಅಪ್ಪ. ಆದರೆ ಚಿಕ್ಕಮ್ಮ ಏನಾದರೂ?
ಅಯ್ಯೋ, ಅವಳ ವಿಷಯ ಬಿಟ್ಬಿಡು, ನಾನು ಅವಳ ಹತ್ರ ಮಾತಾಡ್ತೀನಿ. ಅವ್ರು ಯಾವತ್ತು ಬರ್ತಾರೆ ಅಂತ ಫೋನ್ ಮಾಡಿ ವಿಷಯ ತಿಳ್ಕೊ. ನಾನು ಚಿಕ್ಕಮ್ಮಂಗೆ ಹೇಳಿ ಎಲ್ಲ ರೆಡಿ ಮಾಡಿಸಿರ್ತೀನಿ, ಸರಿನಾ?
ಸರಿಯಪ್ಪ, ಆಯಿತು.
ಅಮ್ಮ, ಯಾಕಮ್ಮ ಇನ್ನೂ ಬೇಜಾರಾಗೇ ಇದೆಯಾ?
ಬೇಜಾರಾಗ್ತಾ ಇನ್ನೇನಾಗುತ್ತೆ ಹೇಳು? ಅದಕ್ಕೆ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ರು, ಒಂದು ಕುಂಕುಮನ ತಗೊಳ್ದೆ ಹಾಗೆ ಹೋದ್ರು.
ಅಷ್ಟೇನಾ ಅಮ್ಮ? ಅತ್ತೆ ಕೋಪ ಹೋಗ್ಸೋದು ಎಷ್ಟು ಸುಲಭ ಅಂತ ನಿನಗೆ ಗೊತ್ತಿಲ್ವಾ? ನನ್ನ ಮದುವೆ ಇನ್ವಿಟೇಷನ್ ಕೊಡಕ್ಕೆ ಹೋಗ್ತೀಯಲ್ಲ, ಅದ್ರ ಜೊತೆಗೆ ಒಂದು ರೇಷ್ಮೆ ಸೀರೆ ಕೊಟ್ಬಿಡು, ಕೋಪ ಎಲ್ಲ ಇಳಿದು ಹೋಗುತ್ತೆ ಅವ್ರಿಗೆ.
ಭರತ್, ತಮಾಷೆ ಸಾಕು.
ನಾನು ಎಲ್ಲಮ್ಮ ತಮಾಷೆ ಮಾಡಿದೆ, ಇರೋ ವಿಷಯ ತಾನೇ ಹೇಳ್ತಾ ಇದ್ದೀನಿ.
ಅದ್ ಸರಿ, ಡಾಕ್ಟ್ರ್ ಏನಂದ್ರು? ಈ ಗೊಂದಲದಲ್ಲಿ ನನ್ನ ವಿಷಯ ಕೇಳೋದೇ ಮರ್ತ್ಬಿಟ್ಟೆ.
ಏನಿಲ್ಲಮ್ಮ, ಸ್ವಲ್ಪ ಭಾರ ಗೀರ ಎತ್ತಬೇಡಿ, ಮೆಡಿಸಿನ್ಸ್ನ ಇನ್ನೊಂದು ವಾರ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಬರ್ತಾ ಭಾವನಾನು ಮೀಟ್ ಮಾಡ್ಕೊಂಡು ಬಂದೆ.
ಹೌದಾ? ಏನಂದ್ಲು ಭಾವನಾ?
ನೀನು ನಮ್ಮಿಬ್ರು ಪ್ರೀತಿಗೆ ಒಪ್ಕೊಂಡಿದ್ದು ಅವಳಿಗೆ ತುಂಬಾನೇ ಖುಷಿ ಆಯಿತು. ಅವಳು ಅವ್ರ ತಂದೆ ಹತ್ರ ಇವತ್ತು ನಮ್ಮಿಬ್ರು ಪ್ರೀತಿ ವಿಷಯ ಮಾತಾಡ್ತಾಳಂತೆ.
ಹಲೋ, ಹಾಂ ಹೇಳು ಭಾವನಾ. ಹೌದಾ, ಏನಂದರು? ಹೌದಾ, ವೆರಿ ಗುಡ್. ಹಾಂ, ನಾನು ನಮ್ಮಮ್ಮನ ಕೇಳಿ ನಿನಗೆ ಆಮೇಲೆ ಫೋನ್ ಮಾಡ್ತೀನಿ, ಸರಿನಾ? ಹಾಂ ಸರಿ, ಓಕೆ ಬಾಯ್, ಟೇಕ್ ಕೇರ್. ಓ ಹೌದಾ, ನಾಳೆ ಹೋಗ್ತಿದ್ದೀರಾ? ಸರಿ, okay, all the best, okay bye. ಅಮ್ಮ, ಭಾವನಾ ಅವ್ರ ತಂದೆ ಹತ್ರ ಮಾತಾಡಿದ್ಲಂತೆ. ಅವರು ನೀನು ಯಾರನ್ನ ಇಷ್ಟಪಡ್ತೀಯೋ ಅವ್ರನ್ನೇ ಮದುವೆ ಆಗು, ನನ್ನ ಅಭ್ಯಂತರ ಏನೂ ಇಲ್ಲ ಅಂತ ಹೇಳಿದ್ರಂತೆ.
ಹೌದಾ, ಒಳ್ಳೇದಾಯ್ತು ಬಿಡಪ್ಪ. ಅಂತೂ ಇಂತೂ ನೀನ್ ಇಷ್ಟಪಟ್ಟಿದ್ದ ಹುಡುಗಿ ನಿನಗ್ ಸಿಕ್ಕಿದ್ಲಲ್ಲ. ಅದ್ ಸರಿ ಭರತ್, ಬರೀ ಭಾವನಾ ತಂದೆ ಬಗ್ಗೆನೇ ಅವಾಗ್ಲಿಂದ ಹೇಳ್ತಿದ್ಯಲ್ಲ.
ಅಮ್ಮ, ನಿನಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಭಾವನಾಗೆ ತಾಯಿ ಇಲ್ಲ ಅಂದರೆ ಈಗ ಭಾವನಾ ಜೊತೆ ಅವ್ರ ಚಿಕ್ಕಮ್ಮ ಇದ್ದಾರೆ. ಅಂದರೆ ಅವರಪ್ಪ ಎರಡನೇ ಮದುವೆ ಮಾಡ್ಕೊಂಡ್ರಂತೆ, ಅವರೇ ಇವಳನ್ನ ನೋಡ್ಕೊಳ್ತಿರೋದು. ಆದರೆ ಅವ್ರ ಚಿಕ್ಕಮ್ಮ ಅಷ್ಟು ಚೆನ್ನಾಗಿ ಅವ್ರ ತಂದೆನ ಭಾವನಾನ ನೋಡ್ಕೊಳ್ಳಲ್ವಂತೆ. ಅದನ್ನು ಭಾವನಾ ಆಗಾಗ ಪ್ರೇರಣಾ ಹತ್ರ ಹೇಳ್ತಾ ಇರ್ತಾಳೆ. ನಾನು ತುಂಬ ಸಾರಿ ಕೇಳಿಸ್ಕೊಂಡಿದ್ದೀನಿ.
ಹೌದಾ, ಪಾಪ ಆ ಹುಡುಗಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅದ್ ಸರಿ, ಅವ್ರ ಚಿಕ್ಕಮ್ಮ ಈ ಮದ್ವೆಗೆ ಒಪ್ಕೊಂಡಿದಾರಾ?
ಅಮ್ಮ, ಭಾವನಾ ವಿಚಾರದಲ್ಲಿ ಅವ್ರ ಅಪ್ಪಂದೇ ಡಿಸಿಷನ್ನು. ಅವರಪ್ಪ ಅವ್ರ ಎರಡನೇ ಹೆಂಡತಿ ಕೈಲಿ ಮಾತಾಡ್ತೀನಿ ಅಂತ ಹೇಳಿದಾರಂತೆ. ಹೆಣ್ಣು ನೋಡೋಕ್ಕೆ ಅವರೆಲ್ಲ ಯಾವಾಗ ಬರ್ತಾರೆ ಅಂತ ಕೇಳಿದ್ರಂತೆ. ಅದಕ್ಕೆ ನಾನಂದೆ ನಮ್ಮಮ್ಮನ್ನ ಕೇಳಿ ಹೇಳ್ತೀನಿ ಅಂತ.
ಹೌದಾ, ಸರಿ ಬಿಡು. ಯಾವತ್ತಾದ್ರೂ ಒಂದು ಒಳ್ಳೆ ದಿನ ನೋಡಿ ಅವ್ರ ಮನೆಗೆ ಹೋಗಿ ಬರೋಣ. ಅದ್ ಸರಿ, ಭಾವನಾಗೆ ನೀನ್ ಈ ವಿಚಾರಕ್ಕೆ ಆಲ್ the best ಹೇಳಿದ್ದು?
ಇಲ್ಲಮ್ಮ, ಭಾವನಾ ಪ್ರೇರಣಾ ಇಬ್ರು ಜಾಬ್ ಹುಡುಕ್ತಿದ್ರು. ನಾಳೆ ಒಂದು ಇಂಟರ್ವ್ಯೂ ಇದೆಯಂತೆ, ಅದಕ್ಕೆ ಇಬ್ರು ಹೋಗ್ತಿದ್ದಾರೆ. ಅದಕ್ಕೆ ಆಲ್ the best ಅಂತ ಹೇಳಿದೆ.
ಓ ಹೌದಾ, ಸರಿ ಹೋಗಿ ಬರ್ಲಿ ಬಿಡು, ನೋಡೋಣ ಏನಾಗುತ್ತೆ ಅಂತ.
ಅಯ್ಯಪ್ಪ, ಏನು ಬಿಸಿಲು, ಸಾಕಾಗೋಯ್ತು. ಏನೇ, ಒಂದು ಲೋಟ ನೀರು ತಂದ್ಕೊಡು. ತಗೊಳ್ಳಿ ಭಾವ ನೀರು. ಇದೇನಪ್ಪ ಲೋಕಿ, ನೀರು ನೀನು ತಗೊಂಡು ಬರ್ತಿದ್ಯಾ? ನಿಮ್ಮ ಅಕ್ಕ ಎಲ್ಲಿ? ಅಕ್ಕ ಎಲ್ಲೋ ಆಚೆ ಹೋಗಿದ್ದಾರೆ, ಅದಕ್ಕೆ ನಾನು ನೀರು ತಗೊಂಡು ಬಂದೆ. Thanks ಕಣಪ್ಪ. ತೋಟಕ್ಕೆ ಹೋಗಿದ್ರ ಬಾಬಾ? ಹೌದಪ್ಪ. ಭಾವ, ಈ ವಯಸ್ಸಿನಲ್ಲಿ ನೀವು ಯಾಕೆ ಇದಕ್ಕೆಲ್ಲ ಪರದಾಡ್ತೀರಾ? ನಾನಿಲ್ವಾ? ಅಂದರೆ ನಾಳೆ ನಾನು ಭಾವನಾನ ಮದುವೆ ಆಗೋನು, ನಿಮ್ಮ ಆಸ್ತಿನೆಲ್ಲ ನೋಡ್ಕೊಳ್ಳೋನು. ಈಗ್ಲಿಂದಾನೇ ಅಭ್ಯಾಸ ಮಾಡ್ಕೊಂಡ್ರೆ ಒಳ್ಳೇದಲ್ವಾ ಅಂತ ಹೇಳ್ದೆ. ಅದೆಲ್ಲ ಇರಲಿ, ನಿಮ್ಮ ಅಕ್ಕ ಎಷ್ಟೊತ್ತಿಗೆ ಬರ್ತಾಳೆ?
ಇನ್ನೇನೊಂದು ಅರ್ಧ ಗಂಟೆ ಬರ್ಬೋದು. ಪಕ್ಕದ ಮನೆ ಜಲ್ಜ ಆಂಟಿ ಸೀರೆ ತಗೋಬೇಕು ಬನ್ನಿ ಅಂತ ಕರೆದ್ರು, ಅದಕ್ಕೆ ಅಕ್ಕನ ಜೊತೆಲಿ ಹೋಗಿದ್ದಾಳೆ.
ಸರಿ ಬಿಡು, ಸೀರೆ ತಗೊಳಕ್ ಹೋಗಿದ್ರೆ ಇನ್ನು ಅರ್ಧ ಗಂಟೆಲಿ ಎಲ್ಲಿ ಬರ್ತಾಳೆ? ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ನನಗೆ ಫೋನ್ ಮಾಡ್ತಾಳೆ, ಸ್ವಲ್ಪ ಪೇಟೆ ಹತ್ರ ಬನ್ನಿ, ಒಂದು ರಾಶಿ ಸಾಮಾನಿದೆ, ನನಗೆ ಎತ್ಕೊಂಬರಕ್ಕಾಗಲ್ಲ ಅಂತ.
<laughs> ಭಾವ, ನೀವಂತೂ ಅಕ್ಕನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ.
ನಾನೇನೋ ಅವಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಆದರೆ ಅವಳೇ ಇನ್ನೂ ನನ್ನ ಮಗಳನ್ನ ಅರ್ಥನೇ ಮಾಡ್ಕೊಂಡಿಲ್ಲ.
ಅಯ್ಯೋ ಅದೆಲ್ಲ ಬಿಡಿ ಭಾವ. ನೋಡಿ, ಇನ್ಮೇಲೆ ನೀವು ತೋಟಕ್ಕೆ ಹೋಗ್ಬೇಕಾದ್ರೆ ನನ್ನೂ ಕರೀರಿ, ನಾನು ಬಂದು ನಿಮ್ಮ ಜೊತೆ ಕೆಲಸ ಎಲ್ಲ ಮಾಡ್ತೀನಿ.
ನೋಡೋಣ ಬಿಡಪ್ಪ. ಸರಿ, ಅದೇ ನಿನ್ನ ಕೆಲಸ ನೋಡ್ಕೊ ಹೋಗು. ಓ, ಅಕ್ಕ ತಮ್ಮನ ಪ್ಲ್ಯಾನು ಚೆನ್ನಾಗೇ ಇದೆ. ಇವಾಗ ಇವನನ್ನ ತೋಟದೊಳಗಡೆ ಬಿಟ್ಕೊಂಡ್ರೆ ನಾಳೆ ಇವನೇ ನನ್ನ ತೋಟದಿಂದ ಆಚೆ ಹಾಕ್ಬಿಡ್ತಾನೆ. ಬರಲಿ ಬರಲಿ ಇವಳು, ಭಾವನಾ ಮದುವೆ ವಿಚಾರ ಮಾತಾಡ್ತೀನಿ.
ಭಾವನಾ ಭರತ್ ಮದುವೆಗೆ ಭಾವನಾ ಚಿಕ್ಕಮ್ಮ ಒಪ್ಕೋತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.